Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದರೆ natural face pack. So natural face pack ಮಾಡ್ಕೊಳ್ಳಿಕ್ಕೆ ನಾವು ಏನೆಲ್ಲ ಟಿಪ್ಸ್ನ ಫಾಲೋ ಮಾಡಬೇಕು ಮತ್ತು ಅದನ್ನು ಹೇಗೆ ಮಾಡೋದು ಅಂತ ನಾವು ಇವತ್ತೊಂದು ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೇನೆ. ಸೊ ಗೈಸ್, ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಒಂದು ಬ್ಯೂಟಿ ಟಿಪ್ಸ್ ಏನಂತ ನೋಡೋಣ ಬನ್ನಿ. ಸೊ ಅದು ನ್ಯಾಚುರಲ್ ಆಗಿ ಮನೆಯಲ್ಲಿ ನಾವು ತುಂಬ ಸಿಂಪಲ್ಲಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ಸೊ ಗೈಸ್, ಲೇಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್.
ಈ ಒಂದು ಬ್ಯೂಟಿ ಟಿಪ್ಸ್ಗೆ ನಾನು ತಗೊಂಡಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಅಲೋವೆರಾ, ಒಂದು ಹೋಳು ನಿಂಬೆಹಣ್ಣು ಮತ್ತು ಸಕ್ಕರೆ ಹಾಕಿ, ಒಂದು pack Multan mitti, vitamin E capsules, glycerin ಹಾಗೆ ರೋಸ್ ವಾಟರ್. ಸೊ ಈಗ ಈ ಬೌಲ್ಗೆ ನಾವು ಫೇಸ್ ಪ್ಯಾಕ್ಗೆ ರೆಡಿ ಮಾಡ್ಕೋಬೇಕು. ಮೊದಲಿಗೆ ಈಗ ಮುಲ್ತಾನ್ ಮಿಟ್ಟಿಯನ್ನು ಪಾಕೆಟ್ ಓಪನ್ ಮಾಡಿ, ಸೊ ನೋಡಿ, ಇದು ನಿಮಗೆ ಜನರಲ್ ಸ್ಟೋರಲ್ಲೂ ಸಿಗುತ್ತೆ ಮತ್ತು ಮೆಡಿಕಲ್ ಸ್ಟೋರ್ಸಲ್ಲೂ ಸಿಗುತ್ತೆ. ಸೊ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮುಲ್ತಾನ್ ಮಿಟ್ಟಿಯನ್ನು ತೊಗೊಂಡು ಒಂದು ಇ ಕ್ಯಾಪ್ಸೂಲ್ಸನ್ನು ಅದನ್ನು ಪಿನ್ನಲ್ಲಿ ಹೋಲ್ ಮಾಡಿ ಅದನ್ನು ನೀಟಾಗಿ ಕಿವುಚ್ಕೋಬೇಕು. ತದನಂತರ ಅದಕ್ಕೆ ಒಂದೆರಡು ಡ್ರಾಪಷ್ಟು ಗ್ಲಿಸರಿನನ್ನು ಸೇರಿಸ್ಕೊಳ್ಳೋಣ. ಸೊ ಗ್ಲಿಸರಿನ್ ಸೇರಿಸಿದ್ದಾದಮೇಲೆ ಇಲ್ಲಿ ನಾನು ನ್ಯಾಚುರಲ್ ಅಲೋವೆರಾನ ತೊಗೊಂಡಿದ್ದೇನೆ. ಸೊ ಇಲ್ಲಿ ನಿಮಗೆ ನ್ಯಾಚುರಲ್ ಅಲೋವೆರಾ ಸಿಗಲಿಲ್ಲ ಅಂತಂದರೆ ನೀವು ಶಾಪಲ್ಲಿ ಸಿಗ್ತಕ್ಕಂಥ ಅಲೋವೆರಾ ಜೆಲ್ನೇ ಯೂಸ್ ಮಾಡ್ಕೊಳ್ಬೋದು. ನಾನು ಯಾವಾಗಲೂ ಈ ನ್ಯಾ ಒಂದು ನ್ಯಾಚುರಲ್ ಅಲೋವೆರಾನೇ ಯೂಸ್ ಮಾಡ್ತಕ್ಕಂಥದ್ದು, because natural ಅಂತಕ್ಕಂಥದ್ದು ತುಂಬಾ ಬೆನಿಫಿಟ್ ಇದೆ ಸ್ಕಿನ್ಗೆ, ಹಾಗಾಗಿ ನಾನು ಇದನ್ನೇ ಯೂಸ್ ಮಾಡ್ತೇನೆ. ಸೊ ಈಗ ಅದನ್ನು ನೀಟಾಗಿ ಈ ಥರ ಸ್ಮ್ಯಾಶ್ ಮಾಡಿ ಆ ಜೆಲ್ನ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ತಕ್ಕಂಥದ್ದು. ಈಗ ನೆಕ್ಸ್ಟ್ ಈ ಒಂದು ಕನ್ಸಿಸ್ಟೆನ್ಸಿಗೆ ಬರಬೇಕಾದ್ರೆ ನಾವು ರೋಸ್ ವಾಟರ್ನ ಯೂಸ್ ಮಾಡ್ಕೊಳ್ಳೋಣ. ನಮಗೆ ಯಾವ ಎಷ್ಟು ಮಟ್ಟಕ್ಕೆ ಬೇಕೋ ಅದನ್ನು ನೋಡಿಕೊಂಡು ನೀಟಾಗಿ ಈ ಥರ ಕ್ರಿಮಿ ಥರ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ರೋಸ್ ವಾಟರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಆದಮೇಲೆ ಸೊ ಈಗ ಇದನ್ನು ಪಕ್ಕಕ್ಕಿಟ್ಟು ನಾವು ಸ್ಕ್ರಬ್ಬಿಂಗ್ ಮತ್ತು ಫೇಸ್ ಪ್ಯಾಕ್ ಎರಡನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ಫ ಮೊದಲಿಗೆ ಈಗ ಒಂದು ಹೋಳು ನಿಂಬೆಹಣ್ಣಿಗೆ ಸಕ್ಕರೆ ಹಾಕಿ ಇಟ್ಟಿದ್ದೇನೆ. ಸೊ ಈ ಒಂದು ನಿಂಬೆಹಣ್ಣನ್ನು ಸ್ಕ್ರಬ್ಬಿಂಗ್ ಆಗಿ ಯೂಸ್ ಮಾಡ್ಕೋಬೇಕು. ಸೊ ಈ ನಿಂಬೆಹಣ್ಣನ್ನು ನಾವು ಯೂಸ್ ಮಾಡೋದ್ರಿಂದ ಸ್ಕಿನ್ ಬ್ರೈಟ್ನಿಂಗ್ ಆಗುತ್ತೆ ಮತ್ತು ರೆಡ್ಯೂಸ್ ಡಾರ್ಕ್ ಸ್ಪಾಟ್ಸ್ ಅಂತೆ, ಮೀನ್ಸ್ ನಮ್ಮಲ್ಲಿರ್ತಕ್ಕಂಥ ನಮ್ಮ ಫೇಸಲ್ಲಿರ್ತಕ್ಕಂಥ ಡಾರ್ಕ್ ಸ್ಪಾಟ್ಸ್ನ ರೆಡ್ಯೂಸ್ ಮಾಡುತ್ತೆ. Tightening treating acne means acne marks ಕೂಡ ಇಲ್ಲಿ ತುಂಬಾ ರೆಡ್ಯೂಸ್ ಆಗುತ್ತೆ. ಹಾಗೆ ಒಂದು ಸ್ಕಿನ್ ಟೈಟ್ನಿಂಗಿಗೂ ತುಂಬಾ ಒಂದು ಉಪಯೋಗ ಇದೆ. ಕೊಲಾಜನ್ನ ಇನ್ಕ್ರೀಸ್ ಮಾಡುತ್ತೆ. ಇದು ತುಂಬ ಒಂದು ನ್ಯಾಚುರಲಿ ಒಂದು ನಿಂಬೆಹಣ್ಣಿನ ಒಂದು ಸ್ಕ್ರಬ್ಬಿಂಗ್ ಅಂತಲೇ ಹೇಳ್ಬೋದು. ಅದಾದ ನಂತರ ನಾವೀಗ ಸ್ಟೀಮ್ ತೊಗೊಳ್ಬೇಕಾಗುತ್ತೆ. ಸ್ಟೀಮ್ಗೆ ಒಂದು ಒಂದು ಸ್ಟೀಲ್ ಬಾಟ್ ಪಾತ್ರೆಯಲ್ಲಿ ನಾವು ನೀರನ್ನು ಇಟ್ಟು ಅದು ಚೆನ್ನಾಗಿ ಈ ಥರ ಕುದಿ ಏರುವಾಗ ಒಂದು ಎರಡು ಡ್ರಾಪಷ್ಟು ಜೇನುತುಪ್ಪ ಸೇರಿಸಿ ಅದಕ್ಕೆ ಸ್ವಲ್ಪ ಅರಿಶಿಣನ ಈ ಥರ ಚಿಟಿಕೆ ಅರಿಶಿಣನ ಸೇರಿಸಿದರೆ ಈ ಕನ್ಸಿಸ್ಟೆನ್ಸಿ ಮೀನ್ಸ್ ಈ ಒಂದು ಕಲರ್ ವಾಟರಲ್ಲಿ ಅದು ರೆಡಿ ಆಗುತ್ತೆ.
ಈಗ ಈ ಒಂದು ನೀರಿಂದ ನೋಡಿ ಈ ಥರ ಗುಳ್ಳೆ ಗುಳ್ಳೆ ಥರ ಬರುವಾಗ ನಾವು ಒಂದು ಟವಲ್ ಆರ್ ಬೆಡ್ಶೀಟ್ನ ತೊಗೊಂಡು ನೀಟಾಗಿ ಮುಖಕ್ಕೆ ನೋಡಿ ಈ ಥರ ಕುದೀತಾ ಇರಬೇಕು. ಆಗ ಚೆನ್ನಾಗಿ ಸ್ಟೀಮ್ ಬರುತ್ತೆ. ಸೊ ನಾವು ಅದನ್ನು ಗಾಳಿ ಊದ್ದಾಗೆಲ್ಲನೂ ಅದು ಸ್ಟೀಮ್ ಬರುತ್ತೆ. ಹಬೆ ಬಂದಾಗ ನಮ್ಮ ಫೇಸಲ್ಲಿರ್ತಕ್ಕಂಥ ಒಂದು black heads white heads remove ಆಗಲಿಕ್ಕೆ ಈಸಿ ಆಗುತ್ತೆ. ಮತ್ತು ಎಲ್ಲ ಡ ಡಸ್ಟು ಮತ್ತು ಡರ್ಟ್ ಸ್ಕಿನ್ಸ್ ಅಂತಕ್ಕಂಥದ್ದು ಔಟ್ಸೈಡ್ ಆಗುತ್ತೆ. ಆಗ ಒಂದು ಕಾಟನ್ ತಗೊಂಡು ನೀಟಾಗಿ ಈ ಥರ ಸ್ಕ್ರಬ್ ಮಾಡಬೇಕು. ಮೀನ್ಸ್ ಎಲ್ಲ ವೆಟ್ಟಾಗಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಸ್ಕ್ರಬ್ ಮಾಡಿದ್ರೆ ನೋಡಿ ಈ ಥರ ನಿಮ್ಗೆ ಆಲ್ರೆಡಿ glow ಕಾಣಿಸ್ತಿದೆ ಮುಖ. ಸೊ ಈಗ ನೆಕ್ಸ್ಟ್ ನಾವು ಫೇಸ್ ಪ್ಯಾಕ್ನ ಯೂಸ್ ಮಾಡ್ಕೊಳ್ಬೇಕು. ಈ ಫೇಸ್ ಪ್ಯಾಕ್ ನಾವು ಆಲ್ರೆಡಿ ಬೌಲಲ್ಲಿ ರೆಡಿ ಮಾಡ್ಕೊಂಡಿದ್ದೀವಲ್ಲ, ಸೊ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಒಂದು ಫಿಂಗರಿಂದ ಆದರೂ ಸಹ ಸರಿ ಅಥವಾ ಬ್ರಷಿಂದ ಆದರೂ ಸರಿ ನೀವು ಯೂಸ್ ಮಾಡ್ಕೊಳ್ಬೋದು. ನಾನು ಇದನ್ನು ಫಿಂಗರ್ಸಿಂದನೇ ಯೂಸ್ ಮಾಡ್ಕೊಳ್ತೇನೆ. ಸೊ ಅಪ್ಪರ್ ಸರ್ಕಲ್ ಒಂದು ಇದರಲ್ಲಿ ನಾವು ಅದನ್ನು ನೀಟಾಗಿ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಬೇಕು. ಯಾವಾಗಲೂ ಅಪ್ಪರ್ ಸರ್ಕಲ್ ಮೋಷನಲ್ಲೇ ಇದನ್ನು ನಾವು ಅಪ್ಲೈ ಮಾಡ್ಕೊಳ್ಬೇಕಾಗುತ್ತೆ. ಫೇಸ್ ಪ್ಯಾಕ್ ಚೆನ್ನಾಗಿ ಫೇಸಿಗೆಲ್ಲ ಅಪ್ಲೈ ಮಾಡಿ ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ಬೇಕು. ಸೊ ಅದಾದ ನಂತರ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟರೆ ಅದು ನೀಟಾಗಿ ಡ್ರೈ ಆಗಿರುತ್ತೆ. ನೋಡಿ ಈ ಥರ ಮುಟ್ಟಿದ್ರೂ ಕೂಡ ಏನು ಕೈಗೆ ಅಂಟ್ಕೊಳ್ಳೋದಿಲ್ಲ. ಸೊ ಆಗ ನೀಟಾಗಿ ನಾನು ನಾರ್ಮಲಿ ವಾಟ್ರಲ್ಲೇ ಇದನ್ನು ವಾಶ್ ಮಾಡ್ಕೊಳ್ತೇನೆ. ಸೊ ನೀಟಾಗಿ ವಾಶ್ ಮಾಡಿದ್ದಾದಮೇಲೆ ಸೊ ಈ ಒಂದು ಇಂಗ್ರೀಡಿಯೆಂಟ್ಸಿಂದ ನಮ್ಗೆ ಎಷ್ಟೆಲ್ಲ ಬೆನಿಫಿಟ್ ಸಿಕ್ಕಿದೆ ಅಂತ ನೀವೇ ನೋಡ್ತೀರ. ನೋಡಿ ನಮ್ಮ ಮುಖದಲ್ಲಿರ್ತಕ್ಕಂಥ ಬ್ಲ್ಯಾಕ್ ಹೆಡ್ ಮತ್ತು ಡಾರ್ಕ್ ಸರ್ಕಲ್ಸ್, ಪಿಗ್ಮೆಂಟೇಷನ್ ಕೂಡ ತುಂಬಾ ಕ್ಲಿಯರ್ ಆಗುತ್ತೆ. ನಮ್ಮ ಫೇಸ್ ಎಷ್ಟು ಕ್ಲಿಯರ್ ಆಗಿರುತ್ತೆ ಅಂತ ಫಸ್ಟ್ ವಾಶಲ್ಲೇ ತಿಳಿಯುತ್ತೆ. Thanks for watching. Thank you guys.